ನಮಸ್ಕಾರ ಪ್ರಜಾ ರಾಜ್ಯ ಕಾಣ ನ್ಯೂಸ್ಗೆ ಸ್ವಾಗತ ಬಗ್ಗೆ ಹಗುರವಾಗಿ ಮಾತಾಡೋದವ್ರ ಯಾರು ಮೊದಲು ರಸ್ತೆಯಲ್ಲಿ ಅಡ್ಡಾಳಂಗೆ ಮಾಡ್ತೀನಿ ಅಂದವ್ರು ಯಾರು ಮತ್ತದಕ್ಕೆ ಉತ್ತರ ಕೊಟ್ಟಾರ ತಪ್ಪೇನೈತಿ ಯಾವಾಗಲೂ ಹೆಂಗು ನಾವು ಸವಾಲು ಹಾಕ್ತಿರ ಹಂಗೆ ಉತ್ತರ ಸಿಕ್ಕೇ ಸಿಕ್ತದ ಉತ್ತರ ಕರ್ನಾಟಕ ಮಂದಿ ನಾವು ಹಂಗೆ ರೀ ಇವ್ರಂಗೆ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮ್ಗೆ ನಾವು ಹೆಂಗೆ ಮಾತಾಡೋರು ಹೌದು ಹಂಗೆ ಐತಿ ನಾವು ಗುಕ್ಕಕ್ಕೆ ಹೋದಾಗ ಸದ್ಯ ನಾನು ಒಬ್ಬನೇ ಬರ್ತೇನೆ ಅಂತೇಳಿದ್ದೆ ನಮ್ಗಟ್ಟು ಧೈರ್ಯ ಏನಿದೆ ಇವನು ಒಪ್ಕೊಲಕ್ ಆಗುದಲ್ರಿ ನಾವು ಯಾರ ಅಪ್ಪನ್ನೇ ಜೈಲಿಗೆ ಹಾಕೋದನ್ನ ಹೆಂಗ ಒಪ್ಕೋತಿರ ಅವ್ರ ಅಪ್ಪಂದೇ ಡೂಪ್ಲಿಕೇಟ್ ಸೈ ಮಾಡ್ಯಾರ ಹೇಳಿ ಕಾಂಗ್ರೆಸ್ ಹರಿಪ್ರಸಾದ್ ಮುಖ್ಯಮಂತ್ರಿ ಸಹಿ ಡೂಪ್ಲಿಕೇಟ್ ಮಾಡ್ಯಾರ ಹೇಳ ನಾವು ಸಾಧ್ಯ ಇಲ್ಲ ನಮ್ಮ ಪಕ್ಷ ಅಂಥದಕ್ಕೆ ಅವಕಾಶ ಕೊಡೋದಿಲ್ಲ ಹೈಕಮಾಂಡ್ ಗಂಭೀರವಾಗಿ ತೊಗೋಬೇಕು ಅಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅಪ್ಪ ಜೈಲಿಗೆ ಹೋದ ಈಗ ಹೊರಗಟ್ಟೆ ಪೂಜೆ ತಂದಿವರ ತಾನ ಮನೆಯಾಗ ಏ ಸುಮ್ಮ ಕುತ್ಕರೋ ಮುಗಿದಿದೆ ಮುದಿಯಾತಾನೆ ನಿಮ್ಮ ಮುಂದೆ ಮತ್ತೆ ಪತ್ರಕರ್ತರು ಸಭಾದಾಗ ಅಟ್ಟೆ ಪೂಜ್ಯ ತಂದಿವರು ನಮ್ಮ ಪೂಜೆ ತಂದಿವರು ಕಾಲಿಗೆ ಚಕ್ರ ಹೇಳ್ತಾನೆ ಮನೆಯಾಗೆ ಅಪ್ಪಾಜಿ ಎಲ್ಲ ಅಪ್ಪಾಜಿ ಅನ್ನೋದಿಲ್ಲ ಅವರು ಅಣ್ಣ ಆತಾರವ್ರು ಹಾಂ ಒ ಮನೆಯಾಗೊಂದು ಬೇರೆ ಐತಿ ಹೊರಗ್ ಪೂಜೆ ತಂದಿರು ಅಟ್ಟೆ ಅಲ್ಲಿ ಹೊರಗೆ ಒಳಗಂತೂ ಏನೂ ಕಿಮಾತ್ತಿಲ್ಲ ಯಾಕಂದ್ರೆ ಆ ಅವ್ರಪ್ಪಂದು ಎಲ್ಲ ಗುರ್ತೈತಿ ಆ ಬೈದಿಂದ ಪಾಪ ಅವರಪ್ಪ ನನ್ನ ಮಗ ಯಡಿಯೂರಪ್ಪ ಅವ್ರಿಗೆ ನಾನು ಸಲಹೆ ಕೊಡ್ತೀನಿ ಅವ್ರೇನು ಭಾಳ ದೊಡ್ಡವರಲ್ಲ ನಾವು ಅವ್ರು ಕೂಡ ಪಾರ್ಟಿ ಕಟ್ಟಿವಿ ನಿಮ್ಮ ಮಗನೂ ಯಾವ ಬಿಡ್ರಿ ಪಕ್ಷ ಕಟ್ಟರಿ ಪಕ್ಷದ ನಿಮಗೆ ನಿಮ್ಗೆ ಐತಲ್ಲ ಪಕ್ಷ ಪಾಪ ಬಿ ಬಿ ಸಿ ಒಪ್ಪನವ್ರೆ ಹೆಂಗೆ ನೀವು ಅನ್ಯಾಯ ಮಾಡಿದ್ರಿ ಮಲ್ಲಿಕಾರ್ಜುನ ಅಂತ ದೇವ್ರಂಥ ಮನುಷ್ಯ ಅವ್ರಿಗೆ ನೀವು ಅನ್ಯಾಯ ಮಾಡಿದ್ರಿ ಬಿ ಬಿ ಶಿವಪ್ನೇ ಪಾರ್ಟಿಗೆ ಇರಲಿಲ್ಲ ಅಧ್ವಾನಿಯವರು ಅಜ್ಪೇರು ಬಂದರೆ ಆರದರ್ ಕಾರು ಇವತ್ತು ಬ ಕರ್ನಾಟಕದಾಗಿದ್ದರೆ ಅದು ಬಿ ಬಿ ಶಿವಪ್ಪ ಅವರು ಒಬ್ಬ ದೊಡ್ಡ ಕಾಫಿ ಇಸ್ಟೇಟ್ ಮಾಲೀಕರು ಅವ್ರನ್ನ ಪೂರ್ತಿ ಮನೆ ನೀವು ನಿಮ್ಮ ಸ್ವಾರ್ಥ ಸಲಾಗಿ ಅದಕ್ಕೆ ಇದನ್ನೆಲೆ ಬಿಡ್ರಿ ಅವರೇ ಆರಾಮ್ ನಿಮ್ಮ ಜೊತೆ ಆಟ ಕೂತ್ಕೊಂಡ್ರಿ ಈಗ ದುರಾಶೆ ಬಿಡಿ ನಿಮ್ಮ ಮಗ ಅದಕ್ಕೆ ಅರ್ಹನಿಲ್ಲ ಯೋಗ್ಯನಿಲ್ಲ ಯಾವಾಗ ನಿಮ್ಮ ಸಹಿಯೇ ಮಾಡಿ ನಿಮಗೆ ಗುರ್ತಿಲ್ಲಾರದೇ ಅನೇಕ ಫೈಲ್ ಕ್ಲಿಯರ್ ಮಾಡಿದ್ರಿಂದ ನೀವು ಜೈಲಿಗೆ ಹೋಗಿರಿ ಏನೋ ನಿಮ್ಮದು ಒಂದೇನೋ ಒಂದು ಕೈಯಾಗಿ ಆಸ್ತಿ ಐತಿ ಅದಕ್ಕೆ ನೀವು ಭಯ ಪಡ್ತೀರ ಅದು ನಿಮ್ಮ ಫ್ಯಾಮ್ಲಿ ಮ್ಯಾಟ್ರು ನೀವು ಪಕ್ಷದ ವಿಷಯ ಬಂದ್ರೆ ನಾವು ಯಾವ ಕಾಲಕ್ಕೂ ವಿಜೇಂದ್ರ ಒಪ್ಪಕ್ಕೆ ಸಾಧ್ಯ ಇಲ್ಲ ಅಮೇಶ್ ಇಡೀ ಕಾರ್ ಇಡೀ ಕರ್ನಾಟಕದಲ್ಲಿ ಯಾವ ಬಿ ಜೆ ಪಿನ ಇಷ್ಟವಂತ ಕಾರ್ಯಕರ್ತರು ಒಪ್ಪೋದ್ರೆ ಕೆಲವೊಂದು ಚೀಲಗಳು ಇರ್ತಾವೆ ಅಸ್ತಿತ್ವ ಇಲ್ಲಾರ್ದು ನನ್ನ ಮಕ್ಕಳವರೆಲ್ಲ ಅವ್ರು ಬ್ಯಾನ್ ಹಾಕ್ತಾರೆ ಯಾರು ಈವಾಗ ಹೇಳ್ಕೊಂದು ಒಂದು ಎರಡು ಬಿಟ್ಟರೆ ಒಂದು ಎರಡು ಹಂದಿಗಳದ ಕರ್ನಾಟಕ ಎರಡು ಬಿಟ್ಟರೆ ಯಾರು ಯಾರು ಕೊಡ್ತಾರೀ ನಮ್ಮ ವಿರುದ್ಧ ಆ ವಿಜೇಂದ್ರ ಗುಣಗಾಣಿ ಯಾರು ಮಾಡ್ಲಕ್ಕತ್ತಾರ ಎಂದರೆ ಸುನೀಲ್ ಕುಮಾರ್ ರಾಜೀನಾಮೆ ಕೊಟ್ಟಂತ ಸುದ್ದಿ ಐತಿ ಪ್ರಧಾನ ಕಾರ್ಯದರ್ಶಿ ಯಾಕೆ ಇವರ ಒಂದು ಹಿಂದೇನೊಂದು ಗ್ಯಾಂಗ್ ಐತಲ್ಲ ಆ ಗ್ಯಾಂಗು ಇಡೀ ಬಿ ಜೆ ಪಿಯಲ್ಲಿ ಹೊಗಳ ಬಟ್ಟರೆ ಗ್ಯಾಂಗ್ನಿಂದ ವಿಜೇಂದ್ರ ಇದ್ದಾನೆ ಇದು ಅರ್ಥ ತಕ್ಷಣ సునీల్ కుమార్ హ్యాంక్ నైతిక హోివత్ రాజం కోటన్ రాజంకోటి